ನೈಸರ್ಗಿಕವಾಗಿ ಯಾವುದೇ ರೀತಿ ಮಾತ್ರೆ ಅಥವಾ ಏನೂ ಒಂದು ಟ್ರೀಟ್ಮೆಂಟ್ ಇಲ್ಲದೇ pregnant ಹೇಗೆ ಆಗೋದು ಮತ್ತು ಯಾವ ನಿಯಮನ ಪಾಲಿಸಬೇಕು ಆ್ಯಂಡ್ ಎಷ್ಟು ದಿನದ ಒಳಗಡೆ ಅಂತಂದರೆ, ಮದುವೆ ಆದಮೇಲೆ ಸಾಕಷ್ಟು ಪ್ರೆಷರ್ ಇರುತ್ತೆ ಕೆಲವರಿಗೆ, ಏನಕ್ಕೆ ಪ್ರೆಗ್ನೆಂಟೇ ಆಗಿಲ್ಲ, ಏನಾದರೂ ಪ್ರಾಬ್ಲಮ್ ಇರುತ್ತಾ ಅಂತ. ಆ್ಯಂಡ್ ಕೆಲವು ಒಂದು ಹೆಣ್ಮಕ್ಳಿಗೆ ಅವ್ರ ಮೇಲೆ ಒಂದು ಸೆಲ್ಫ್ ಡೌಟ್ ಇರುತ್ತೆ, ಅಯ್ಯೋ ನಾನು ಇಷ್ಟು ದಿನ ಆಯಿತು ನನಗೆ ಮದುವೆ ಆಗಿ, ಇಷ್ಟು ತಿಂಗಳಾಯಿತು ನಾನು ಪ್ರೆಗ್ನೆಂಟೇ ಆಗಿಲ್ಲ. ಎಷ್ಟು ದಿನದವರೆಗೂ ನಾರ್ಮಲ್ ಆಗಿ ನಾವು ವೆಯ್ಟ್ ಮಾಡ್ಬೋದು ಯಾವುದೇ ರೀತಿ ಮೆಡಿಕೇಷನ್ ಇಲ್ಲದೇನೆ? ಯಾವ ಸಮಯದಲ್ಲಿ ಸತಿ ಪತಿಯ ಒಂದು ಫಿಸಿಕಲ್ ಕಾಂಟ್ಯಾಕ್ಟ್ನ ಬೆಳೆಸೋದ್ರಿಂದ pregnant ಈಸಿಯಾಗಿ ಆಗಬಹುದು ಮತ್ತು ಯಾವ ಟೈಮ್ ಅಂತಂದರೆ, ಆಬ್ವಿಯಸ್ಲಿ ನಮಗೆಲ್ಲರಿಗೂ ಗೊತ್ತಿರುತ್ತೆ, ಪೀರಿಯಡ್ಸ್ ಆದಮೇಲೆ ಕೆಲವು ದಿನಗಳು ಓವ್ಯುಲೇಷನ್ ಅಂತ ನಡೆಯುತ್ತೆ. ಸೊ ಆ ಸಮಯದಲ್ಲಿ ಕಾಂಟ್ಯಾಕ್ಟ್ ಆದಾಗ pregnant ಆಗುವಂತಹ ಚಾನ್ಸಸ್ ಇರುತ್ತೆ. ಆ ಪ್ರತಿಯೊಂದು ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. So let's start the video. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಎಲ್ಲರೂ ಆರಾಮಾಗಿದ್ದೀರಾ, ಕ್ಷೇಮವಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್, ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಒಂದು ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ 3 ಮಂತ್ಸ್ನ ಸುಲಭವಾಗಿ ಅನ್ನೋದಕ್ಕಿಂತ ಸ್ವಲ್ಪ ಆರೋಗ್ಯದಲ್ಲಿ ಜಾಸ್ತಿ ಬದಲಾವಣೆನೇ ಆಗಿತ್ತು, ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಈಗ 4ನೇ ತಿಂಗಳಿಗೆ ಕಾಲಿಟ್ಟಿದ್ದೀನಿ. ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ರಿವೀಲ್ ಮಾಡಿದ್ಮೇಲೆ ಸಾಕಷ್ಟು ರಿಕ್ವೆಸ್ಟ್ ಇತ್ತು, ಈಸಿಯಾಗಿ pregnant ಆಗೋದು ಹೇಗೆ, ನಾನು ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೀನಿ, pregnant ಆಗ್ತಿಲ್ಲ, ಏನು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ತುಂಬ ನನಗೆ ರಿಕ್ವೆಸ್ಟ್ ಇರೋದ್ರಿಂದ ನಾನು ಈ ಒಂದು ವಿಡಿಯೋದಲ್ಲಿ ಸಿಂಪಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಪ್ರತಿಯೊಬ್ಬ ಹೆಣ್ಣಿಗೆ ಎಷ್ಟು ದಿನದ ಸೈಕಲ್ ಇದೆ ಅಂತ. ಕೆಲವರಿಗೆ 28 ದಿನದ ಸೈಕಲ್ ಇರುತ್ತೆ, ಕೆಲವರಿಗೆ 30 ದಿನದ ಸೈಕಲ್ ಇರುತ್ತೆ. ಕೆಲವರು ಏನೂ ಗೊತ್ತಿಲ್ಲದೇ ಹೇಳ್ಬಿಡ್ತಾರೆ, ಅಯ್ಯೋ 28 ದಿನ ಆದರೆ ಮಾತ್ರ ಕರೆಕ್ಟ್ ಸೈಕಲು, 32 ದಿನ ಆದರೆ ಎಲ್ಲ ಅದು ಸೈಕಲ್ಲೇ ಅಲ್ಲ, ನಿನಗೆ ಇರೆಗ್ಯುಲರ್ ಪೀರಿಯಡ್ಸ್ ಇದೆ ಅಂತ ಕೆಲವರು ಹೇಳ್ತಿರ್ತಾರೆ. ಅದನ್ನು ನಂಬೇಕಾ? ಖಂಡಿತವಾಗ್ಲೂ ಇಲ್ಲ. 24 ದಿನದಿಂದ 35 ದಿನದ ಸೈಕಲ್ ಅಂತಂದರೆ ಪ್ರತಿ 24 ದಿನಕ್ಕೆ ಕೆಲವರು ಪೀರಿಯಡ್ಸ್ ಆಗ್ತಾರೆ, ಅಥವಾ ಕೆಲವರು 28 ದಿನಕ್ಕೆ ಪೀರಿಯಡ್ಸ್ ಆಗ್ತಾರೆ, ಕೆಲವರು 35 ದಿನಕ್ಕೆ ಪೀರಿಯಡ್ಸ್ ಆಗ್ತಾರೆ. ಇದು ಕಂಪ್ಲೀಟ್ಲಿ ನಾರ್ಮಲ್. ಇದು ಇರ್ರೆಗ್ಯುಲರ್ ಪೀರಿಯಡ್ಸಾ? ಖಂಡಿತವಾಗ್ಲೂ ಇಲ್ಲ. ಈ 24 ದಿನದಿಂದ 35 ದಿನದ ಒಳಗಡೆ ನಿಮಗೆ ಒಂದು ಪೀರಿಯಡ್ ಬರ್ತಾ ಇದೆ. ಆ ಪೀರಿಯಡ್ ಬಂದಾಗ ಒಂದು 2 ದಿನ ಮಿಸ್ ಆಗ್ತಿದೆ ಅಥವಾ 2 ದಿನ ಬೇಗ ಬರ್ತಿದೆ, ಆದರೆ 24 ದಿನದಿಂದ 35 ದಿನದ ಒಳಗಡೆನೆ ನಿಮಗೆ ಪೀರಿಯಡ್ ಬರ್ತಿದೆ ಅಂತಂದರೆ ನಿಮಗೆ ಯಾವುದೇ ರೀತಿ ಇರ್ರೆಗ್ಯುಲರ್ ಪೀರಿಯಡ್ಸ್ ಇಲ್ಲ ಅಂತ ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಬೇಕು. ಸೆಕೆಂಡ್ ಪಾಯಿಂಟ್ ಯಾವುದು? ಸೊ ಫಾರ್ ಎಕ್ಸಾಂಪಲ್, ನೀವು 1ನೇ ತಾರೀಕು ನೀವು ಪೀರಿಯಡ್ಸ್ ಆಗ್ತೀರಾ ಅಂತ ಅಂದ್ಕೊಳ್ಳಿ. 1ನೇ ತಾರೀಕಿಂದ 9ನೇ ತಾರೀಕು ಒಳಗಡೆ ನಿಮಗೆ ಓವ್ಯುಲೇಷನ್ ನಡೆಯೋದಿಲ್ಲ, ಅಂತಂದರೆ ನಿಮ್ಮ ಎಗ್ ರಿಲೀಸ್ ಆಗೋದಿಲ್ಲ.
ನೀವು 9ನೇ ತಾರೀಕಿಂದ ಅಂತಂದರೆ ಆಲ್ರೆಡಿ ನೀವು ಫಸ್ಟ್ ಆಫ್ ಯಾವುದೋ ಮಂತ್ ಅಂತ ಅಂದ್ಕೊಳ್ಳಿ, 1ನೇ ತಾರೀಕು ನೀವು ಪೀರಿಯಡ್ ಆಗಿದ್ದೀರಾ, 9ನೇ ತಾರೀಕಿಂದ ನೆಕ್ಸ್ಟ್ 19ನೇ ತಾರೀಕು ಒಳಗಡೆ ನಿಮಗೆ ಯಾವತ್ತಾದರೂ ಓವ್ಯುಲೇಷನ್ ಆಗಬಹುದು. ಓವ್ಯುಲೇಷನ್ ಅಂತ ಅಂದರೆ ನಿಮಗೆ ಎಗ್ ರಿಲೀಸ್ ಆಗುತ್ತೆ. ಆ ಟೈಮಲ್ಲಿ ನೀವು ಫಿಸಿಕಲ್ ಕಾಂಟ್ಯಾಕ್ಟ್ನ ಇಟ್ಕೊಂಡಾಗ ಸ್ಪರ್ಮ್ ಎಗ್ ಒಳಗಡೆ ಹೋದಾಗ ಅದು ಫರ್ಟಿಲೈಸ್ ಆಗುತ್ತೆ. ಆವಾಗ ನೀವು pregnant ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿ ಇನ್ನೊಂದು ದೊಡ್ಡ ಕನ್ಫ್ಯೂಷನ್ ಕಾಡುತ್ತೆ, ಯಾವ ದಿನ ಅಂತಂದರೆ 9ನೇ ತಾರೀಕಿಂದ 19ನೇ ತಾರೀಕು ಒಳಗಡೆ ಯಾವ ದಿನ ಓವ್ಯುಲೇಷನ್ ಆಗುತ್ತೆ ಅಂತ ಕೇಳೋದಾದರೆ, ಇದು ನಮ್ಮ ಸೈಕಲ್ ಅಂತಂದರೆ ಪೀರಿಯಡ್ ಸೈಕಲ್ ಇರುತ್ತಲ್ಲ, ನಾನು ಆವಾಗಲೇ ಹೇಳಿದ್ನಲ್ಲ, 24 ದಿನದಿಂದ 35ನೇ ದಿನದ ಒಳಗಡೆ ಒಂದು ಸೈಕಲ್ ನಮಗೆ ಪೀರಿಯಡ್ಸ್ ಬರಬೇಕಾಗುತ್ತೆ. ಸೊ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಓವ್ಯುಲೇಷನ್ನ ಟ್ರ್ಯಾಕ್ ಮಾಡೋದಕ್ಕೆ ಕ್ಯಾಲೆಂಡರ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಕೆಲವು ಕಿಟ್ಗಳು ಸಹ ಮಾರ್ಕೆಟಲ್ಲಿ ಅವೈಲೇಬಲ್ ಇರುತ್ತೆ. ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಆ ಓವ್ಯುಲೇಷನ್ ಕಿಟ್ಗೆ ಯೂರಿನ್ ಟೆಸ್ಟನ್ನ ಮಾಡೋದ್ರಿಂದ ಓವ್ಯುಲೇಷನ್ ಯಾವ ದಿನ ಆಗ್ತಿದೆ ಅಂತ ನಾವು ಚೆಕ್ ಮಾಡ್ಕೊಳ್ಬೋದು. ಆದರೆ ಇದು ಅಕ್ಯುರೇಟ್ ಅಂತ ಖಂಡಿತವಾಗ್ಲೂ ಯಾವ ಡಾಕ್ಟರ್ಸ್ ಸಹ ಹೇಳೋದಕ್ಕಾಗೋದಿಲ್ಲ. ಯಾಕಂತಂದರೆ ಅವತ್ತು ನಿಮಗೆ ಓವ್ಯುಲೇಷನ್ ನಡೀತಿದೆ ಅಂತ ಪಾಸಿಟಿವ್ ಬಂದರೆ ಆ ಕಿಟ್ಟಲ್ಲಿ, ಅವತ್ತು ನೀವು ಇಂಟರ್ ಕೋರ್ಸ್ ಮಾಡಿದ್ರೆ ಅಥವಾ ಒಂದು ದೈಹಿಕ ಸಂಪರ್ಕ ಬೆಳೆಸಿದ್ರೆ pregnant ಖಂಡಿತವಾಗ್ಲೂ ಆಗುತ್ತೆ ಅಥವಾ ಆಗ್ತಾರೆ ಅನ್ನೋದು ಯಾವುದೇ ಒಂದು ರಿಸರ್ಚಲ್ಲೂ ಸಹ ಪ್ರೂವ್ ಆಗಿಲ್ಲ. ಈಗ ನಮಗೆ ಒಂದು ಕ್ಲಾರಿಟಿ ಸಿಕ್ತು ಯಾವಾಗ ಓವ್ಯುಲೇಷನ್ ನಡೆಯುತ್ತೆ ಅಂತ. ಸೊ 1ನೇ ತಾರೀಕು ಪೀರಿಯಡ್ ಆಗಿರ್ತೀವಿ, 9ನೇ ತಾರೀಕಿಂದ 19ನೇ ತಾರೀಕುವರೆಗೂ ಒಂದು ಓವ್ಯುಲೇಷನ್ ನಡೆಯುತ್ತೆ. ಸೊ ಯಾವ ಡೇಟಲ್ಲಾದ್ರೂ ಆ 10 ದಿನದಲ್ಲಿ ಓವ್ಯುಲೇಷನ್ ನಡಿಬೋದು. ಸೊ ಆ ಒಂದು ಸಮಯ ಸೂಕ್ತವಾಗಿರುತ್ತೆ ಇಂಟರ್ ಕೋರ್ಸ್ ನಡೆಸೋದಕ್ಕೆ. ಈಗ ಇನ್ನೊಂದು ಪ್ರಶ್ನೆ ಕಾಡೋದು, 9ನೇ ತಾರೀಕಿಂದ 19ನೇ ತಾರೀಕುವರೆಗೂ ದಿನಾಗ್ಲೂ ಇಂಟರ್ ಕೋರ್ಸ್ ಮಾಡಲೇಬೇಕಾ, ಆವಾಗಲೇ ನನ್ನ pregnant ಆಗೋದು ಅಂತ ಕೇಳೋದಾದರೆ ಆ ರೀತಿ ಎಲ್ಲ ಏನೂ ಇಲ್ಲ. ಸೊ ಯಾವ ಸಮಯಕ್ಕೆ ಆಗತ್ತೆ ಅಂತ ನಮಗೆ ಗೊತ್ತಿಲ್ಲದೆ ಇರೋದ್ರಿಂದ 2 ದಿನಕ್ಕೆ ಒಂದು ಸಲ ನಾವು ಇಂಟರ್ ಕೋರ್ಸ್ನ ನಾವು ಪ್ಲ್ಯಾನ್ ಮಾಡ್ಕೊಳ್ಬೋದು. ಯಾಕಂತಂದರೆ ಪ್ರತಿದಿನ ಆ ಒಂದು 9ನೇ ತಾರೀಕಿಂದ 19ನೇ ತಾರೀಕು ಒಳಗಡೆ ಇಂಟರ್ ಕೋರ್ಸ್ನ ಪ್ಲ್ಯಾನ್ ಮಾಡಿಕೊಂಡಾಗ ಸ್ಪರ್ಮ್ ಕ್ವಾಲಿಟಿ ಅಂತಂದರೆ ವೀರ್ಯಾಣು ಅಂತ ಏನು ಹೇಳ್ತೀವಿ, ಆ ವೀರ್ಯಾಣುವಲ್ಲಿ ಕೌಂಟ್ ಕಡಿಮೆ ಆಗುವಂತಹ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ 2 ದಿನಕ್ಕೆ ಒಂದು ಸಲ ನಾವು ಇಂಟರ್ ಕೋರ್ಸ್ನ 9ನೇ ತಾರೀಕಿಂದ 19ನೇ ತಾರೀಕು ಒಳಗಡೆ ನಾವು ಪ್ಲ್ಯಾನ್ ಮಾಡ್ಕೊಳ್ಬಹುದು. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡಾಗ ಸ್ಪರ್ಮ್ ಅಂತಂದರೆ ವೀರ್ಯಾಣು ಒಂದು ಹೆಣ್ಣಿನ ದೇಹದೊಳಗಡೆ 72 ಅವರ್ಸ್ ಅಷ್ಟು ಒಂದು ಜೀವಿತಾವಧಿಯ ಒಂದು ಕಾಲದಲ್ಲಿ ಇರುತ್ತೆ. ಅಂತಂದರೆ ಆ್ಯಕ್ಟಿವ್ ಆಗಿರುತ್ತೆ, ಯಾವುದೇ ರೀತಿ ಅದಕ್ಕೆ ಶಕ್ತಿ ಕಳೆದುಕೊಳ್ಳುವಂತಹ ಒಂದು ಎಬಿಲಿಟಿ ಇರೋದಿಲ್ಲ. 72 ಅವರ್ಸ್ ಅಷ್ಟು ಅದು ಅಲೈವ್ ಆಗಿರುತ್ತೆ, ಅಂತಂದರೆ ಜೀವಂತವಾಗಿರುತ್ತೆ. ಅದೇ ಒಂದು ಹೆಣ್ಣಿನ ಒಂದು ಅಂಡಾಣು ಅಂತ ಏನು ಹೇಳ್ತೀವಿ, ಎಗ್ ರಿಲೀಸ್ ಆಗೋದು ಪ್ರತಿ ತಿಂಗಳು ಒಂದು ಹೆಣ್ಣು ಪೀರಿಯಡ್ಸ್ ಆದಾಗ 1 ಎಗ್ ರಿಲೀಸ್ ಆಗುತ್ತೆ. ಪ್ರತಿ ತಿಂಗಳು ಎಲ್ಲರಿಗೂ ಒನ್ ಒನ್ ಎಗ್ ರಿಲೀಸ್ ಆಗ್ತಿರುತ್ತೆ ಅಲ್ವಾ. ಸೊ ಆ ಎಗ್ಗು ನಮಗೆ ಎಷ್ಟು ಒಂದು ದಿನ ನಮ್ಮ ಒಂದು ದೇಹದಲ್ಲಿ ಜೀವಂತವಾಗಿರುತ್ತೆ ಅಥವಾ ಫರ್ಟಿಲೈಸೇಷನ್ ಸ್ಪರ್ಮ್ ಕಾಂಟ್ಯಾಕ್ಟ್ ಆಗೋದಕ್ಕೆ ಎಷ್ಟು ಅದು ಸತ್ವ ಒಂದು ಹೊಂದಿರುತ್ತೆ ಅಂತ ಹೇಳೋದಾದರೆ, 12 ಅವರ್ಸಿಂದ 18 ಅವರ್ಸ್ ಅಷ್ಟೇ ಅದು ಒಂದು ಸ್ಪರ್ಮ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ವೆಯ್ಟ್ ಮಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರನೇ ಈ ಓವ್ಯುಲೇಷನ್ ಪೀರಿಯಡ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಇದನ್ನು ನಾವು ಟ್ರ್ಯಾಕ್ ಮಾಡ್ಕೊಳ್ಳೋದು, ಅರ್ಥ ಮಾಡ್ಕೊಳ್ಳೋದು, ಯಾವಾಗ ಓವ್ಯುಲೇಷನ್ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ನಾವು ಪ್ಲ್ಯಾನ್ ಮಾಡಿದಾಗ ನೈಸರ್ಗಿಕವಾಗಿಯೇ ನಾವು pregnant ಆಗ್ಬೋದು. ಯಾವುದೇ ರೀತಿ ಮೆಡಿಕೇಷನ್ ಎಲ್ಲ ಏನೂ ಬೇಡ. I hope ತುಂಬ ಸಿಂಪಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ. ಇಲ್ಲಿ ಇನ್ನೊಂದು ದೊಡ್ಡದಾಗಿ ಕಾಡುವಂತಹ ಪ್ರಶ್ನೆ ಏನು ಅಂತಂದರೆ, ಅಯ್ಯೋ ನಾನು ತುಂಬ ವರ್ಷದಿಂದ ಇದನ್ನೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಿ, ಇದೇ ರೀತಿ ಓವ್ಯುಲೇಷನ್ ಪ್ರತಿ ತಿಂಗಳು ಟ್ರ್ಯಾಕ್ ಮಾಡ್ತೀನಿ ಆ್ಯಂಡ್ ಇಂಟರ್ ಕೋರ್ಸ್ನ ನಾವು ಪ್ಲ್ಯಾನ್ ಮಾಡ್ಕೊಳ್ತೀವಿ, ಆದರೆ ನಾನು ಪ್ರೆಗ್ನೆಂಟೇ ಆಗ್ತಿಲ್ಲ ಅಂತ ಸಾಕಷ್ಟು ಒಂದು ಹೆಣ್ಮಕ್ಳಿಗೆ ಈ ಪ್ರಶ್ನೆ ಕಾಡ್ತಾ ಇರುತ್ತೆ. ಪ್ರತಿಯೊಬ್ಬ ಒಂದು ಕಪಲ್ಸ್ ಇರ್ಬೋದು ಅಂತಂದರೆ ಒಂದು ಆ್ಯಾವ್ರೇಜ್ ಒಂದು 100%ಅಲ್ಲಿ 100 ಒಂದು ಕಪಲ್ಸ್ನ ನಾವು ತೊಗೊಳ್ಳೋಣ. ಸೊ ಆ 100 ಕಪಲ್ಸ್ಗಳು ಇಂಟರ್ ಕೋರ್ಸ್ನ ಪ್ರತಿ ತಿಂಗಳು ಪ್ಲ್ಯಾನ್ ಮಾಡ್ತಿರ್ತಾರೆ ಅಂತ ಅಂದಾಗ, ಸೊ ಆ ಒಂದು ತಿಂಗಳಲ್ಲಿ 15 ಕಪಲ್ಸ್ ಅಷ್ಟೇನೇ pregnant ಆಗುವಂತಹ ಚಾನ್ಸಸ್ ಇರುತ್ತೆ. ಅಂತಂದರೆ 100 ಕಪಲ್ಸಲ್ಲಿ 15% ಅಂತಂದರೆ 15 ಜನ pregnant ಆಗುವಂಥ ಚಾನ್ಸಸ್ ಅಷ್ಟೇ ಇರೋದು. ಪ್ರತಿಯೊಬ್ಬರು ಇಂಟರ್ ಕೋರ್ಸ್ನ ಪ್ಲ್ಯಾನ್ ಮಾಡಿದಾಗ, ಓವ್ಯುಲೇಷನ್ನ ಟ್ರ್ಯಾಕ್ ಮಾಡಿದಾಗ ಪ್ರತಿಯೊಬ್ಬರೂ ಸಹ ಒಂದು pregnant ಆಗುವಂಥ ಚಾನ್ಸಸ್ ಇರೋದಿಲ್ಲ. ಇದು ನಾರ್ಮಲ್ಲಾ, ಅಯ್ಯೋ ಯಾಕಪ್ಪ ಬೇರೆಯವ್ರು ಆಗ್ತಿದ್ದಾರೆ ನಾವು ಆಗ್ತಿಲ್ಲ ಅಂತ ಸಾಕಷ್ಟು ಜನಗಳಿಗೆ ಪ್ರೆಷರ್ ಇರುತ್ತೆ, ಸ್ಟ್ರೆಸ್ ಇರುತ್ತೆ. ನಮ್ಮ ಸಮಾಜ ಮಾತಾಡುವಂತಹ ಮಾತಿಗೆ ತುಂಬ ಒಂದು ಸ್ಟ್ರೆಸ್ಸಲ್ಲಿ ಇರ್ತಾರೆ ಅವರು, ತುಂಬ ನೋವು ಅನುಭವಿಸ್ತಿರ್ತಾರೆ. ಆದರೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದು ಪ್ರತಿಯೊಬ್ಬ ಒಂದು ಮನುಷ್ಯನ ಅಂತಂದರೆ ಹೆಣ್ಣು ಮತ್ತು ಗಂಡಿನ ಒಂದು ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ರೀತಿ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಈಗ ನಾನು ಲಾಸ್ಟ್ ಪಾಯಿಂಟ್ ಆಫ್ the ಒಂದು ಪಾರ್ಟ್ ಆಫ್ the ವಿಡಿಯೋಗೆ ಬಂದಿದ್ದೀನಿ. ಅದು ಯಾವುದು ಅಂತಂದರೆ, ಅಯ್ಯೋ ನನಗೆ ಮದುವೆ ಆಗಿ 3 ತಿಂಗಳಾಗಿದೆ, ಆದರೆ ನಾವು ಇನ್ನೂ ಪ್ರೆಗ್ನೆಂಟೇ ಆಗಿಲ್ಲ ಅಂತ ಸಾಕಷ್ಟು ಹೆಣ್ಮಕ್ಳಿಗೆ ಒಂದು ಟೆನ್ಷನ್ ಇರುತ್ತೆ. ಯಾವಾಗ ಯೋಚನೆ ಮಾಡಬೇಕು, ಯಾವಾಗ ನೀವು ಫರ್ಟಿಲಿಟಿ ಚೆಕ್ ಮಾಡಿಸ್ಕೊಳ್ಳೋದು, ಅಥವಾ ಅಯ್ಯೋ ನನಗೆ ಬಂಜೆತನ ಇದೆಯಾ ಅಂತ ನಿಮಗೆ ಒಂದು ಸೆಲ್ಫ್ ಡೌಟ್ ಇದ್ದಾಗ ಯಾವಾಗ ನೀವು ಡಾಕ್ಟರ್ ಹತ್ರ ಹೋಗಬೇಕು ಅಂತ ಹೇಳೋದಾದರೆ, ನಿಮಗೆ ಮದುವೆ ಆಗಿ 1 ವರ್ಷ ಆಗಿದೆ ಅಥವಾ ನಾನು ಈ ರೀತಿ ಏನಂತ ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ, ಓವ್ಯುಲೇಷನ್ನ ಹೇಗೆ ಟ್ರ್ಯಾಕ್ ಮಾಡಬೇಕು, ಯಾವಾಗ ಇಂಟರ್ ಕೋರ್ಸ್ನ ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನು ನೀವು ಪ್ರತಿ ಒಂದು ತಿಂಗಳು ಅಂತಂದರೆ 12 ತಿಂಗಳ ಕಾಲ ನೀವು ಇದನ್ನು ಪ್ಲ್ಯಾನ್ ಮಾಡಿಕೊಂಡು 12 ತಿಂಗಳು ಆದಮೇಲೂ ಸಹ ನಿಮಗೆ ಯಾವುದೇ ರೀತಿ ಒಂದು ಸಲನೂ ಸಹ ಪಾಸಿಟಿವ್ ಬಂದಿಲ್ಲ ನಿಮ್ಮ ಪ್ರೆಗ್ನೆನ್ಸಿ ಕಿಟ್ನ ನೀವು ಚೆಕ್ ಮಾಡಿದಾಗ ಅಂತ ಅಂದಾಗ ನೀವು ಡಾಕ್ಟರ್ನ ಹೋಗಿ ಮೀಟ್ ಮಾಡಬೇಕು. ಅಂತಂದರೆ 1 ವರ್ಷಗಳ ಕಾಲ ನೀವು ಯಾವುದೇ ನಿರ್ಭೀತಿ, ಸೆಲ್ಫ್ ಡೌಟು ಅಥವಾ ಅಯ್ಯೋ ನಮಗೇನೋ ಪ್ರಾಬ್ಲಮ್ ಇದೆ ಅನಿಸುತ್ತೆ, ಅಯ್ಯೋ ಮಗು ಆಗಿಲ್ಲ ಅಂತಂದರೆ ಯಾರು ಏನು ಮಾತಾಡ್ತಾರೆ, ಈ ರೀತಿಯೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ದೇಹಕ್ಕೂ ಸಹ ಒಂದು ಸಮಯ ಬೇಕಾಗತ್ತೆ. ಆ ಸಮಯನ ನೀವು ನಿಮ್ಮ ದೇಹಕ್ಕೆ ಕೊಡಿ. ನೀವು ಸಹ ನಿಶ್ಚಿಂತೆಯಿಂದ ನೈಸರ್ಗಿಕವಾಗಿ ಆರೋಗ್ಯಕರವಾಗಿ pregnant ಆಗೇ ಆಗ್ತೀರಾ. 1 ವರ್ಷ ಆದಮೇಲೂ ಸಹ ಕೆಲವರು ವೆಯ್ಟ್ ಮಾಡ್ತಾರೆ, ಅಯ್ಯೋ ಇನ್ನೂ 1 ವರ್ಷ ಅಷ್ಟೇ ಅಲ್ವಾ ಆಗಿರೋದು, ಏನಾಗಲ್ಲ ವೆಯ್ಟ್ ಮಾಡೋಣ, 2 ವರ್ಷ ಆಗಲಿ 3 ವರ್ಷ ಆಗಲಿ ಬಿಡು ಅಂತ. ದಯವಿಟ್ಟು ಆ ರೀತಿಯೂ ಸಹ ಮಾಡೋಕ್ಕೆ ಹೋಗ್ಬೇಡಿ. 1 ವರ್ಷ 12 ತಿಂಗಳು ನೀವು ಇದೇ ಒಂದು ಒಂದು ಸ್ಟ್ರಾಟಜೀಸ್ನ, ನಿಯಮಗಳನ್ನ ಪಾಲಿಸ್ಕೊತಾ ಬಂದಿದ್ದೀರಾ, ಆದರೆ ಪ್ರೆಗ್ನೆಂಟ್ ಆಗಿಲ್ಲ ಅಂತಂದರೆ ಒಂದು ವರ್ಷ ಆದಮೇಲೆ ನೀವು ಡಾಕ್ಟರ್ನ ಮೀಟ್ ಮಾಡಿ. ಡಾಕ್ಟರ್ನ ಮೀಟ್ ಮಾಡಿದ ತಕ್ಷಣ ಅಯ್ಯೋ ನನಗೆ ಬಂಜೆತನ ಇದೆ ಅಂತ ನೀವು ಅಯ್ಯೋ ಬೇರೆಯವ್ರು ಏನಂತ ಹೇಳ್ಕೊಳ್ತಾರೆ, ನಾನು ಪ್ರೆಗ್ನೆಂಟ್ ಆಗಿಲ್ಲ ಅಂತ ಡಾಕ್ಟರ್ನ ಮೀಟ್ ಮಾಡಿದ್ದೀನಿ ಅಂತಂದರೆ ನನ್ನ ಮಗುನೇ ಆಗಲ್ಲ ಅಂತ ಸಾಕಷ್ಟು ಜನ ಮಾತಾಡ್ತಾರೆ ಅಂತ ಭಯ ಪಟ್ಕೊಂಡು ಮನಸ್ಸಲ್ಲಿ ನೋವು ತಿನ್ಕೊಂಡು ಸಹ ಸಾಕಷ್ಟು ಹೆಣ್ಮಕ್ಳುಗಳಿರ್ತಾರೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಡಾಕ್ಟರ್ನ ಹೋಗಿ ಮೀಟ್ ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಿಲ್ಲ. ಸೊ ಈ ಒಂದು ಬೇಸಿಕ್ ನಿಯಮನ ನೀವು ಪಾಲಿಸಿ ನೈಸರ್ಗಿಕವಾಗಿ ಪ್ರತಿಯೊಬ್ಬ ಹೆಣ್ಣು ಸಹ ಪ್ರೆಗ್ನೆಂಟ್ ಆಗ್ಬೋದು. ಈ ಟಿಪ್ನ ನಿಮಗೆ ಈಸಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಾಕಷ್ಟು ಮಾಹಿತಿ, ಇದೇ ರೀತಿ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ ನಾನು ಸಿಗ್ತೀನಿ. See you, tata, bye, love you all.